ಸಂಸಾರ ಚೆನ್ನಾಗಿ ನಡಿಬೇಕಾದ್ರ ಅದಕ್ಕೂ ಒಬ್ಬಾಕಿ ಹೆಣ್ಣು ಮಗಳೇ ಕಾರಣದಳ.
ಹೌದು. ಏ ಕಾರಣದಾರಿಪ್ಪ.
ಅದೇ ಸಂಸಾರ ಒಂದಿದ್ದಿದ್ದ ಎರಡಾಗ್ಬೇಕಾದ್ರೂ ಕೂಡ
ಹಾ ಹಾ ಅದೇ ಹೆಣ್ಣು ಮಗಳ ಕಾರಣದಾರ.
ಅದೇ ಹೆಣ್ಣು ಮಗಳ ಕಾರಣದಳ.
ಹೌದಲ್ರಿಪ್ಪ.
ಅದಕ್ಕೆ ನಿಮಗೊಂದು ಕೈ ಮುಗಿದ ಮಾತು ಕೇಳೋದದ, ನಾನು ನಿಮ್ಮನ್ನ ಬಿಡಂಗಿಲ್ಲ.
ಹ್ಞೂ
ಒಬ್ಬರೇ ಅತ್ತಿ ಸೀರೆ ಹಸನಂಗೆ ಹೋಗದಿರಿ ನಂಗೆ ಕೈ ಹತ್ರ ನೋಡುನು.
ಹೌದು
ಎದ್ದ ಹೋಗುದೈತಿ ಶಿವ ಕೈ ಮಾಡಿ ಕರದ,
ಕರದಾಗ
ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟಾಗ.
ಕೊಟ್ಟಾಗ
ಎದ್ದ ಹೋಗುದೈತಿ ಶಿವ ಕೈ ಮಾಡಿ, ದಾನ ಧರ್ಮ ಮಾಡಬೇಕು ಭಗವಂತ
ಕೈ ಮಾಡಿ ಕರದಾಗ ಕೊಟ್ಟಾಗ
ಶರಣೆಂದು ನಡಿಬೇಕು ಸತ್ಯ ಸಿದ್ದಾಗ.
ಏ ಶರಣಂದು ನಡಬೇಕು ಸತ್ತ ಸಿದ್ದಾಗ
ಬೆಳಕಾಗಿ ಬರ್ತಾನೋ ಕತ್ತಲದಾಗ, ಬೆಳಕಾಗಿ ಬರ್ತಾನೋ ಕತ್ತಲದಾಗ.
ಕತ್ತಲದಾಗ ಅವ ಬರ್ತಾನೋ ಕತ್ತಲದಾಗ.
ಏನಂದು ನಂದು ಏನಾಯ್ತು ಈ ಜಗದಾಗ,
ಏ ನಂದು ನಂದು ಏನಾಯ್ತು ಈ ಜಗದಾಗ, ಹಿಂದ ಬಿಟ್ರ ನಾಳೆ
ಎಂದ ಹೋಗುದು ಮಣ್ಣಾಗ,
ಏ ನಾಳೆ ಬಿಟ್ರೆ ನಾಡ್ದಾರೆ ಹೋಗೋದು ಮಣ್ಣಾಗ.
ಹೋಗುದು ಮಣ್ಣಾಗ.
ಎದ್ದ ಹೋಗುದೈತಿ ಶಿವ ಕೈ ಮಾಡಿ
ಕರದಾಗ
ದಾನ ಧರ್ಮ ಮಾಡಬೇಕು ಭಗವಂತ ಕೊಟ್ಟ.
ಕೊಟ್ಟಾಗ
ಎದ್ದ ಹೋಗುದೈತಿ ಶಿವ ಕೈ ಮಾಡಿ, ದಾನ ಧರ್ಮ ಮಾಡಬೇಕು ಭಗವಂತ.
ಕೈ ಮಾಡಿ ಕರದಾಗ ಭಗವಂತ ಕೊಟ್ಟಾಗ.
ಶರಣೆಂದು ನಡಿಬೇಕು ಸತ್ಯ ಸಿದ್ದಾಗ.
ಏ ಶರಣಂದು ನಡಿಬೇಕು ಸತ್ತ ಸಿದ್ದಾಗ
ಬೆಳಕಾಗಿ ಬರ್ತಾನೋ ಕತ್ತಲದಾಗ, ಬೆಳಕಾಗಿ ಬರ್ತಾನೋ.
ಕತ್ತಲದಾಗ ಅವ ಬೆಳಕಾಗಿ ಬರತಾನು ಕತ್ತಲದಾಗ.
ಆ
ಏನಾಯ್ತು ಈ ಜಗದಾಗ,
ಏ ನಂದು ನಂದು ಏನಾಯ್ತು ಈ ಜಗದಾಗ,
ಎಂದ ಸತ್ರ ನಾಳೆ ಹೋಗುದು ಮಣ್ಣಾಗ,
ಏ ನಾಳೆ ಬಿಟ್ರೆ ನಾಡ್ದಾರೆ ಹೋಗೋದು
ಹೋಗುದು ಮಣ್ಣಾಗ.
ಮುತ್ತೂರ ಹೆಸರಾತ ಬಾಗಲಕೋಟ ಜಿಲ್ಲದ
ಬಾಗಲಕೋಟೆ ಜಿಲ್ಲದಾಗ
ಕಾಶಿಲಿಂಗ ಬಂದ ನೆನದ ಮಲ್ಲಿಗೆ.
ಮಲ್ಲಿಗೆ ವನದಾಗ
ಮುತ್ತೂರ ಹೆಸರಾತ ಬಾಗಲಕೋಟ ಕಾಶಿಲಿಂಗ ಬಂದ ನೆನದ ಮಲ್ಲಿಗೆ.
ಬಾಗಲಕೋಟೆ ಜಿಲ್ಲದಾಗ ವನದಾಗ.
ಇಲ್ಲೊಂದು ಮಾತು ಹೇಳುವುದದ ಬಸಣ್ಣ, ನನ್ನ ತಾಯಿ ಬಳಗದವರು ಕಡಿಮೆ ಕೂತಿರಿ ಅಂತ ಹೇಳಿ
ಏನ್ ಹೇಳ್ಬೇಕಾಯ್ತ್ರುವ?
ಹೌದು.
ನಿಮಗೆ ಏನು ಹೇಳಲ್ದ ಹಂಗ ಹೋಗಂಗಿಲ್ಲ.
ಹೌದ್ರಿ ಹೌದು.
ಇನಕತನ ಬರೇ ನೀವು ಕುಡಿಬ್ಯಾಡ್ರಿ, ನಿಮ್ಮ ಸಂಸಾರ ಹಾಳು ಮಾಡ್ಕೋಬೇಡ್ರಿ ಬರೇ ನಮ್ಮ ಅಣ್ಣನ ಬಳಗಕ್ಕೆ ಹೇಳುದಾಗ್ಯದ.
ಹೌದಲ್ರಿಪ್ಪ.
ನನ್ನ ತಾಯಿ ಬಳಗಕ್ಕೆ ಒಂದು ಮಾತು ಹೇಳ್ಬೇಕಾಗ್ಯದ.
ಏನ್ ಹೇಳ್ಬೇಕತ್ರಿ ಇವ ತಾಯಿ ಬಳಗಕ್ಕ?
ಇವತ್ತು ಒಂದು ಸಂಸಾರ ಚೆನ್ನಾಗಿ ನಡಿಬೇಕಾದ್ರ ಅದಕ್ಕೂ ಒಬ್ಬಾಕಿ ಹೆಣ್ಣು ಮಗಳೇ ಕಾರಣದಳ.
ಹೌದು. ಏ ಕಾರಣದಾರಿಪ್ಪ.
ಅದೇ ಸಂಸಾರ ಒಂದಿದ್ದಿದ್ದ ಎರಡು ಆಗ್ಬೇಕಾದ್ರೂ ಕೂಡ
ಹಾ ಹಾ ಅದೇ ಹೆಣ್ಣು ಮಗಳ ಕಾರಣದಾರ.
ಅದೇ ಹೆಣ್ಣು ಮಗಳ ಕಾರಣದಳ.
ಹೌದಲ್ರಿಪ್ಪ.
ಅದಕ್ಕೆ ನಿಮಗೊಂದು ಕೈ ಮುಗಿದ ಮಾತು ಕೇಳೋದದ.
ಹ್ಞೂ, ಗೋಜಿ ಉಜಕ್ಕೆ ಅಲ್ರಿ, ಹೂ ಅಕ್ಕಿ ಹಾಕಾರ ಅಕ್ಕಿರಿ.
ಕಕ್ಕ, ನಿನಗೆ ಏನೇನು ಉಡಿಯಕ್ಕೆ ಹಾಕ್ತಾರಲ್ಲ, ವಿಡಿಯೋ ಮಾಡ್ಕೊಂಬ ನನ್ನ ಮಾತು ಮುಂದಿನ ಸಂಧಿ ಹೇಳ್ತೀನಿ.
ಹ್ಞೂ ಹ್ಞೂ
ನನ್ನ ತಾಯಿ ಬಳಗಕ್ಕೆ ಕೈ ಮುಗಿದೊಂದು ಮಾತು ಏನ್ ಹೇಳುದದಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಬೇಕತ್ರಿಪ್ಪ ತಾಯಿ ಬಳಗಕ್ಕ?
ಇವತ್ತ ಗಂಡನ ಮನಿ ಒಳಗ ನಾವು ಸಣ್ಣಾಗಿ ನಡೆದಿವಂದ್ರ ಜಗತ್ತಿನೊಳಗ ಎಲ್ಲಾರ ಕಡೆನೂ ಯಾಕಪ್ಪ ಅಂತ ಕೇಳಿದ್ರ ಕೆಟ್ಟ ಅನಸ್ಕೋಬೇಕಾದ್ರ ಒಂದ ನಿಮಿಷ ಸಾಕು.
ಹೌದು. ಹಾ ಹಾ ಒಂದು ಸೆಕೆಂಡ್ ಸಾಕ್ರಿಪ್ಪ.
ಅದೇ ಚಲೋ ಅನಸ್ಕೋಬೇಕಾದ್ರ ಬಾಳ ಹೆಣ್ಣಿಗೆ ಸಹನಾ ಶಕ್ತಿ ಬಾಳ ಬೇಕಾಕ್ಕದ.
ಹೌದು ಹೌದ್ರಿಪ್ಪ.
ಹಂಗ ಗಂಡನ ಮನಿಯೊಳಗ ದುಡ್ಕೊಂಡು ಸಾಕ್ಷಾತ್ ಭಗವಂತನ ದರಿಗಿಳಿಸ್ಕೊಂಡ್ರು ಯಾರು?
ಯಾರಿಪ್ಪ?
ಹೇಮರೆಡ್ಡಿ ಮಲ್ಲಮ್ಮ.
ಹೌದು.
ಹೆಂಗ ಜೀವನ ಮಾಡ್ತಿದ್ಲು?
ಹೆಂಗ ಮಾಡ್ತೇಳ್ರಿಪ್ಪ?
ಹುಚ್ಚ ಗಂಡಿದ್ರು ಕೂಡ ಮೆಚ್ಚಿ ಬಾಳೆ ಮಾಡ್ತಿದ್ಲು.
ಹೌದು ಹೌದು.
ಕೆಟ್ಟ ಅತ್ತಿದ್ರು ಕೂಡ ಅತ್ತಿ ಸೇವಾ ಮಾಡ್ತಿದ್ಲು.
ಹಾ ಹಾ
ಹೆಂಗ ಮಾಡ್ತಿದ್ಲು?
ಹೆಂಗ ಮಾಡ್ತೇಳ್ರಿಪ್ಪ?
ಒಂದು ದಿನ ಹೇಮರೆಡ್ಡಿ ಮಲ್ಲಮ್ಮ ನಡು ಮನಿಯೊಳಗ ಅತ್ತಿನ ಕುರ್ಚಿ ಮ್ಯಾಲ ಕುಣಿಸಿ ತಾ ನೆಲಕ್ಕೆ ಕೂತು ಅತ್ತಿ ಕಾಲು ಒತ್ತುತ್ತಿದ್ಲು.
ಹಾ ಹಾ ಕುಣಿಸಿ ಕೂತು ಯಾರು? ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಪದ್ಮಾವತಿ ಕಾಲು ಒತ್ತುತ್ತಿದ್ಲು.
ಹೌದಲ್ರಿವಾ? ಹಾ ಹಾ
ಸಸಿ ಕಾಲು ಒತ್ತತ್ತಾಳಂದ್ರ ಸುಮ್ ಒತ್ತಿಸ್ಕೋಬೇಕಿಲ್ರಿ.
ಏನ್ ಮಾಡಿಲ್ರಿಪ್ಪ ಅತ್ತಿ ಪದ್ಮಾವತಿ?
ಪದ್ಮಾವತಿ ಆ ಹೇಮರೆಡ್ಡಿ ಮಲ್ಲಮ್ಮ ಕೂತ್ರು ಸೇರ್ಕಿದ್ದಿದ್ದಿಲ್ಲ, ನಿತ್ರು ಸೇರ್ಕಿದ್ದಿದ್ದಿಲ್ಲ, ಉಂಡ್ರು ಸೇರ್ಕಿದ್ದಿದ್ದಿಲ್ಲ, ಮನ್ಕೊಂಡ್ರು ಸೇರ್ಕಿದ್ದಿದ್ದಿಲ್ಲ.
ಹೌದು. ಹಾ ಹಾ
ಸುಮ್ಮ ಒತ್ತಾತಾಳಂದ್ರ ಒತ್ತಿಸ್ಕೋಬೇಕಿಲ್ಲ.
ಏನ್ ಮಾಡ್ತಾಳ್ರಿಪ್ಪ ಅತ್ತಿ ಪದ್ಮಾವತಿ?
ಜಾಡೀಸಿ ಹೇಮರೆಡ್ಡಿ ಮಲ್ಲಮ್ಮನ ಒದ್ದು ಬಿಟ್ಲು.
ಹಾ ಹಾ ಜಾಡೀಶ್ ಮಲ್ಲಮ್ಮನ ಒದ್ದಾಗ ಮಲ್ಲಮ್ಮ ಎಷ್ಟು ದೂರ ಹೋಗಿ ಬಿದ್ದಿರ್ಬೇಕ್ರಿವಾ?
ದೂರತ್ ಹೋಗಿ ಮಲ್ಲಮ್ಮ ಬಿದ್ದಳು.
ಹಾ ಹಾ
ಆದ್ರೂ ಕೂಡ ಹೇಮರೆಡ್ಡಿ ಮಲ್ಲಮ್ಮ ಮನಸ್ಸಿಗೆ ನೋವು ಮಾಡ್ಕೊಲಿಲ್ಲ.
ಹಾ ಹಾ ಹಾ
ಹೊಳಮಾಡಿ ಬಂದ ಅತ್ತಿ ಕಾಲು ಒತ್ತಾಕತ್ಲು.
ಹೌದಲ್ರಿಪ್ಪ. ಹೌದು ಹೌದು.
ಹೇಮರೆಡ್ಡಿ ಮಲ್ಲಮ್ಮ ಏನ್ ಮಾಡಿದಳು?
ಏನ್ ಮಾಡ್ಯಾಳ್ರಿಪ್ಪ?
ಅತ್ತಿ ಒದ್ದಾಳತ್ತೇಳಿ ಸಿಟ್ಟು ಮಾಡ್ಕೊಲಿಲ್ಲ.
ಏನ್ ಮಾಡ್ತಾಳ್ರಿಪ್ಪ ಮಲ್ಲಮ್ಮ?
ಹೊಳಮಾಡಿ ಬಂದ ಮತ್ತ ಅತ್ತಿ ಕಾಲು ಒತ್ತಾಕತ್ಲು.
ಅವಾಗ ಆಯ್ತು ಪದ್ಮಾವತಿ ಏನತ್ತಾಳ್ರಿಪ್ಪ ಮಲ್ಲಮ್ಮಗ?
ಏ ಮಲ್ಲಿ, ಏ ಮಲ್ಲಿ,
ಏ ಮಲ್ಲಿ.
ನಿನಗ ನಾಚಿಕೆ ಅಬುರರಿ ಅದ ಇಲ್ಲ.
ಹೌದು
ನಿನಗ ಎಟ್ಟ ಹೊಡೆದ್ರು ಎಟ್ಟ ಬಡದ್ರು ಮತ್ತು ಒದ್ರುನು ಕೂಡ ಹೊಳಮಡಿ ಬಂದ ನನ್ನ ಕಾಲ ಒತ್ತಿಲ್ಲ, ನಿನಗ ನಾಚಿಕೆರೆ ಬರ್ತೈತಿಲ್ಲ ಅಂತೇಳಿ ಅತ್ತಿ ಕೇಳ್ತಿದ್ಲು.
ಹೌದು. ಹಾ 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 ಹಾ
ಆಗ ಮಲ್ಲಮ್ಮ ಏನ್ ಹೇಳ್ತಾ ಕೇಳ್ರಿ.
ಹೌದು.
ಏನ್ ಹೇಳ್ತಾಳ ಬಸಣ್ಣ?
ಏನತ್ರಿಪ್ಪ?
ಅತ್ತಿರಿ, ನೀವು ನಾನು ಒದ್ದಿರತ್ತ ನನಗೇನು ಸಿಟ್ಟಿಲ್ಲ.
ಓರಿ. ಹಾ ಹಾ
ನಿಮಗೆ ಇನ್ನ ಸಿಟ್ಟಿದ್ರ ಒಂದು ಬಡಿಗೆ ತಗೊಂಡು ಬಡೀರಿ, ಇನ್ನ ನಾಲ್ಕು ಬೇಗಳ ಬೇಯ್ರಿ ಕರೆ, ನೀವು ಕಾಲಿಲಿ ಒದ್ಯಾಕ ಹೋಗಬೇಡ್ರಿ.
ಬಡೀರಿ. ಹಾ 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 ಮಲ್ಲಮ್ಮ ಅತ್ತಿಗೆ ಹೇಳ್ರಿಪ್ಪ.
ಮಲ್ಲಮ್ಮ ಅತ್ತಿಗೆ ಹೇಳ್ತಿದ್ಲು, ಯಾಕ ನೀವು ಒದಿಬ್ಯಾಡ್ರಿ ಅಂದ್ರ ನೀವು ಒದ್ದಿರುವಂತ ಪೆಟ್ಟ ಕಪ್ಪಸ್ಗೊಟ್ಟ ಶಕ್ತಿ ಬಿಸಿ ರಕ್ತ ಇನ್ನ ನನ್ನ ಕಡೆ ಅದ, ಆದ್ರ ನಿಮಗೂ ವಯಸ್ಸಾಗ್ಯದ, ಜೇರ್ ಕಡ್ತ ನನ್ನ ಒದಿಗುಡ್ದ ನಿಮ್ಮ ಕಾಲು ಮುರಿದಿತ್ತು, ಮೊದಲು ನೀವು ಜಾಕಿ ಆಗಿರತ್ತೇಳಿ ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಮಾಡ್ತಿದ್ಲು.
ಹಾ ಹಾ ಯಾಕ್ರಿವಾ? ಹೌದ್ರಿಪ್ಪ. ಹಾ ಹಾ ಹೌದು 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 ಹೌದ್ರಿಪ್ಪ. ಅತ್ತಿ ಪದ್ಮಾವತಿದು.
ಹಂಗ ತಿಳ್ಕೊಂಡ ಸಾಕ್ಷಾತ್ ಮಲ್ಲಯ್ಯ ಬಂದ ಹೇಮರೆಡ್ಡಿ ಮಲ್ಲಮ್ಮಗ ದರ್ಶನ ಕೊಟ್ಟಾನ.
ಹಾ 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 ಅಕ್ಕವ್ರ, ಆಗಿನ ಕಾಲದಾಗ ಅತ್ತಿ ಪದ್ಮಾವತಿದು ಮಲ್ಲಮ್ಮ ಇದನ್ನ ಮಾಡ್ಯಾಳ, ಸೇವಾ ಮಾಡ್ಯಾಳ್ರಿ.
ಯಾಕ ಎದನ್ ಮಾಡ್ಯಾಳ? ಹೌದು ಹೌದು.
ಈಗ ತಿಳಿತನ್ರಿ. ಈಗಿನ ಅತ್ತಿಗಳಿಗೆ ಒಂದು ಮಾತು ಕೈ ಮುಗಿದು ಹೇಳ್ತೀನಿ, ನೀವು ನಿಮಗೊಂದು ಮಾತು ಇದನ್ನೊಂದು ಮಾತು ಕಿವಿ ಇಟ್ಕೊಂಡು ಕೇಳ್ರಿ ನೀವು.
ಏನತ್ತ?
ಆವಾಗ ಆಗಿನ ಕಾಲದಾಗ ಅತ್ತಿ ಪದ್ಮಾವತಿ.
ನಿಮ್ ಈಗಿನ ಕಾಲದಾಗ ಅತ್ತಿಗಳ ಸೇವಾ ಸ್ವಸ್ತಾರ ಹೆಂಗ ಮಾಡ್ತಾರ ಬಸಣ್ಣ?
ಹೌದ್ರಿಪ್ಪ ಅಕ್ಕವ್ರ, ಇಲ್ಲೊಂದು ಮಾತು ಹೇಳಿದ್ರ ನನ್ನ ತಾಯಿ ಒಳಗೆ ಯಾರ್ಯಾರ ಅತ್ತೆಗಿರೋ ನಿಮ್ಗೊಂದು ಕೈ ಮುಗಿದು ಹೇಳ್ತೀನಿ ನೀವು.
ಹೆಂಗ? ಏನತ್ತ
ಅವಾಗ ಅತ್ತಿ ಮಲ್ಲಮ್ಮದು ಯಾರು ಅತ್ತಿ ಪದ್ಮಾವತಿದು ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಮಾಡ್ಯಾಳ್ರಿ.
ಮಾಡ್ಯಾಳ?
ಅತ್ತಿ ಪದ್ಮಾವತಿ ಒದ್ರು ಸಹಿತ ಹೊಳ್ಳಿ ಬಂದು ಮಲ್ಲಮ್ಮ ಹೊಳ್ಳಿ ಬಂದು ಕಾಲು ಒತ್ತಾಳ.
ಆ ಹೌದು. ಈಗ ಒದ್ರ ಏನಾಕದ?
ಈಗಿನ ಸಸ್ತ್ಯಾರ ನೀವೇನು ಓದಿಲಾಕ ಹೋಗ್ಬೇಡ್ರಿವ. ನಿಮ್ಮ ಕೈ ಮುಗಿದು ಹೇಳ್ತೀನಿ, ಯಾಕೆ ಓದಿಬೇಡತ್ತನ ಅದನ್ನು ಕೇಳ್ರಿ.
ಏ ಒದ್ರ ಏನಾಗುದದನು ಅತ್ತಿಗಳು?
ಹೊಳ್ಳಿ ಬಂದು ಈಗಿನ ಸ್ವಸ್ತ್ಯಾರ ನಿಮ್ಮ ಕಾಲು ಒತ್ತಲ್ರಿ, ನಿನ್ನ ಕೊತ್ತಿಗಿನ ಒತ್ತಾರ ಹಿಂಗ.
ಮತ್ತ ಅಂದ್ರ ಅಂತ ಸಸ್ತಾರ ಇಲ್ಲದಾರಂದಿ?
ಏ ಅದಾರಿ ಅದಾರ ಅಕ್ಕವ್ರ.
ಹಂಗಿಲ್ಲ ಬಸಣ್ಣ.
ಮೊನ್ನೆ ಒಂದು ದಗದಾಗಿತ್ರಿ, ನಾನು ಹ್ಯಾಂತಿ ಮೊನ್ನೆ ನನ್ನ ಅವನು ಕೊಂದ ಉಗ್ದಿತ್ರಿ.
ಏನು
ಹೌದು.
ಹಂಗಿಲ್ಲ.
ಹಾ ಹಾ ಹೆಂಗ್ರಿವ?
ಯಾಕಪ್ಪ ಅಂತ ಕೇಳಿದ್ರ ಆ ಅತ್ತಿ ಸೊಸಿ ಚಂದಂಗಿ ನಡ್ಕೊಂಡು ಹೋದ್ರಂದ್ರ ಆ ಸಂಸಾರ ಒಡ್ಯಾಕ ಸಾಧ್ಯ ಇಲ್ಲ ಅಂತ ಮಾತಿಟ್ಟುಕೊಂಡು ಅದಕ್ಕೆ ನೀವು ಗದ್ದಲ ಮಾಡಬೇಡ್ರಿ.
ಹೌದು, ಇಟ್ಕೊಂಡು. ಹೌದು
ಯಾಕಂದ್ರೆ ನಿಮಕ್ಕಿಂತ ಅವಸರ ನಾವು ಮಾಡ್ಬೇಕು ಕರೆ.
ಹೌದು
ನೀವೆಲ್ಲಾ ಕೂತಿದ ಪ್ರೀತಿ ನೋಡಿ ನಮಗೆ ಇನ್ನ ಹಾಡ್ಕಿ ಬಿಡ್ಬೇಕನ್ನೋ ಮನಸ್ಸಾಗತ್ತಿಲ್ಲ.
ಹೌದು, ಮಾಡ್ಬೇಕು ಅನ್ನೋ ಮನಸ್ಸಾಗತ್ತದ.
ಈ ನೂರು ಮಂದಿ ಹಾಲಿನಂಗ ಕೂತದ, ಅದ್ರಾಗ ಬಂದು ನೀವು ಉಪ್ಪು ಹಾಕಬೇಡ್ರಿಪ್ಪ.
ಹೌದು, ನೀವು ಹೋಗಿಬಿಡ್ರಿ.
ನಿಮಗೆ ಟೈಮ್ ಆಗಿತ್ತಂದ್ರ ಇನ್ನೊಂದು ತಾಸು ಕುಂಡ್ರಿ, ಬೇಕಂದ್ರ ಟೈಮ್ ಆಗಿತ್ತಂದ್ರ ನೀವು ಹೋಗ್ರಿ ಕರೆ, ದನ್ಲಿ ಮಾಡಬೇಡ್ರಿ. ಹಂಗಿಲ್ಲ.
ಹೌದು
ಇಲ್ಲಿ ಜನರೊಳಗ ಅತ್ತಿ ಸ್ವಸ್ತ್ಯಾರ ಬಂದ ಅತ್ತಿ ಕುತ್ತಿಗೆ ಒತ್ತತಾರಂದಿಲ್ಲ.
ಹೌದ್ರಿವಾ.
ಇದು ನಿನ್ನ ತಪ್ಪು ಕಲ್ಪನೆ ಅದ.
ಯಾಕ್ರಿವಾ?
ಅದ ನಿಮ್ಮ ಮನ್ಯಾಗ ಇರ್ಬೇಕು ಕರೆ, ಆದ್ರೆ ಈ ಗ್ರಾಮದೊಳಗ ಈ ದೈವದೊಳಗ ಅಂತ ಸ್ವಸ್ತ್ಯಾರ ಯಾರೂ ಇಲ್ಲ.
ಹೌದು. ಏ ಯಾರು ಇಲ್ಲ ಅಕ್ಕವ್ರ.
ಅತ್ತಿಗಳ ಮ್ಯಾಲ ಬಾಳ ಜೀವ, ಬಾಳ ಪ್ರೇಮ, ಬಾಳ ಪ್ರೀತಿ ಅದಾರ.
ಇಟ್ಟು ಹೊಗಳಾಕತ್ತಾರೆ ಅಂದ್ರೆ ಒಂದು ಮಾತು ಕೇಳೋಣ್ರಿ.
ಏನ
ಇದ್ರಾಗ ಅತ್ತಿಗಳ ಮ್ಯಾಗ ಎಷ್ಟು ಪ್ರೀತಿ ಪ್ರೇಮ ಅದಾರು ಸಸ್ತ್ಯಾರ ಮ್ಯಾಗ ಪರೀಕ್ಷೆ ಮಾಡೋಣ್ರಿ. ಪರೀಕ್ಷೆಗೆ ಎಕ್ಸಾಮ್ ಕುಣ್ಸುನ್ ಇವ್ರನ್ನ. ಹಾ ಪೇಪರ್
ನೀವು ಪರೀಕ್ಷೆ ಮಾಡೋರ?
ಏ ಮಾಡ್ಬೇಕಲ್ರಿ.
ಹೆಂಗ ಪರೀಕ್ಷೆ ಮಾಡೋದದ?
ಹೆಂಗ್ರಿವಾ?
ಅತ್ತಿಗಳ ಮೇಲೆ ಕರೆ ಕರೆ ಜೀವದಿರ ನಂಗ
ನಮ್ಮ ಅವುಗಳು ಒಟ್ಟ ಸುಳ್ಳು ಮಾತಾಂಗಿಲ್ಲ. ಯಾವಾಗ ಕರೆ ಕರೆ ಇದ್ರ ಮಾತ್ರ ಕೈ ಎಬ್ಸ್ರಿ, ಇಲ್ಲ ಎಬಸ್ಲಾಕ್ ಹೋಗ್ಬ್ಯಾಡ್ರಿ.
ಹೆಂಗ ಕೇಳು?
ಯಾಕ್ರಿವಾ?
ನೀವು ತವ್ರ ಮನ್ಯಾಗ ತಾಯಿ ಸೀರೆ ತಗೊಂಡು ಒಗಿಲಿಕ್ ಹೋಗಿರ್ತೀರಿ.
ಹಳ್ಳಕ್ರಿ. ಹೌದು.
ತಾಯಿ ಸೀರೆ ತಗೊಂಡು ಒಗಿಲಿಕ್ ಹೋದ ಕಾಲಕ್ಕ ಯಾವಾಗ ನೋಡ್ರಿ ಪರೀಕ್ಷೆ ನಡೆದದ, ಒಂದ್ ಐದು ನಿಮಿಷ ನಿಂದಿರ್ಲೆ.
ಹಾ ಹಾ ಏ ಈ ಪರೀಕ್ಷೆ ಬ್ಯಾಡ ಅಂದ್ರ ಅವರು.
ತಾಯಿ ಸೀರೆ ತಗೊಂಡು ಒಗಿಲಿಕ್ ಹೋಗಿರ್ತೀರಿ. ಇದು ನಮ್ಮ ಅವ್ವನ ಸೀರೆ ಐತೆ ತಿಳ್ಕೊಂಡು ಪ್ರೀತಿ ಇಟ್ಟುಕೊಂಡು ಎಟ್ಟ ಹಸನಂಗ್ ಒಗದಿರಲ್ಲ ಸಾಬನ ಹಚ್ಚಿ.
ಹೌದ್ರಿ ವಾ? ಹೌದು. ಕಾಜಿ ಇಟ್ಕೊಂಡು ಸರ್ಪೆಕ್ ಸಾಬಾನ್ ಹಾಕಿ, ವೀಲ್ ಸಾಬಾನ್ ಹಾಕಿ, ನಿರ್ಮಾ ಪುಡಿ ಹಚ್ಚಿ.
ನಿನಗೆ ಹೆಂಗ್ ಗೊತ್ತ?
ನಾನು ಹೋಗಿ ನಮ್ಮ ಮೂವನ್ ಜೋಡಿ ಹೋಗಿ ಯಾಕ್ರಿ?
ಅದನ್ನು ಮಾಡಿ ನಾಳೆ ಗಂಡನ ಮನೆಗೆ ಹೋದ ಕಾಲಕ್ಕ ಅತ್ತಿ ಸೀರೆ ಒಗಿಲಿಕ್ ಹೋಗಿರ್ತೀರಿ.
ಹೌದು. ಹಾ ಹಾ ಹೌದಲ್ರಿ ವಾ?
ಇದು ನನ್ನ ಅತ್ತಿ ಸೀರೆ ಐತೆ ತಿಳ್ಕೊಂಡು ಪ್ರೀತಿ ಇಟ್ಟುಕೊಂಡು ನೀವು ಹೇಳುತ್ತಾನ ನಾನು ನಿಮ್ಮನ್ನ ಬಿಡಂಗಿಲ್ಲ.
ತಿಳ್ಕೊಂಡು ಕಾಜಿ ಇಟ್ಕೊಂಡು. ಹ್ಞೂ
ಒಬ್ಬರೇ ಅತ್ತಿ ಸೀರೆ ಹಸನಂಗೆ ಒಗದಿರಿ ನಂಗೆ ಕೈ ಹತ್ರ ನೋಡುನು.
ಹೌದು ಮುದುಕೆ, ಇಲ್ಲೈತಿ ಪ್ರಶ್ನೆ.
ನಿಮ್ಮ ಅತ್ತಿ ಬಂದಿಲ್ಲ ನಕ್ಕ?
ಹಾ ಇಲ್ಲ ಇಲ್ಲ ಯಾ ಅಕ್ಕವ್ರ ಇಲ್ಲಿ ಒಬ್ಬರೇ ಎಬ್ಬಿಸ್ತಾರ ನೋಡ್ ನಮ್ಮ ಅವ್ಗಳು.
ಅದಕ್ಕ ಕೈ ಎತ್ತಿರ್ ನೀವು. ಈ ಕಡೆ ಈ ಕಡೆ ಕೇಳೋದದ.
ಹಾ
ಅಲ್ಲಿ ನೋಡಲ್ಲಿ ಈಗಿನ ಸಸ್ಯಾರ ಏನ್ ಹೋಗಿತ್ತಾವ ಯವ್ವ.
ಅಕ್ಕವ್ರ ಇಲ್ಲೊಂದು ದಗದಾಗ್ಯದ್ರಿ, ನಮ್ಮ ಅವ್ವನ ಬಳಗದವ್ರು ನಿಮಗ ಹೇಳಾಕತ್ತಾರ ಕರೆದು, ಯವ್ವ ನಮ್ಮ ಸೀರಿಯಲ ಅಸ್ತಿ ಸೀರಿಯಲ ನಾವೆಲ್ಲ ಒಗದೀವಿ ಕರೆ, ಸಾಬೂನ್ ಹಚ್ಚಲ್ದೆ ಒಗದಾರತಿ ಇವರು.
ಯಾಕ ಏನತ್ತ ಏನತ್ತ ಹೆಂಗ ಹೋಗದಾರ? ಹಂಗೇನಿಲ್ಲ, ಸುಮ್ಮ ಜನರೊಳಗ ನಾಚಿಕ ಎತ್ತಂಗಿಲ್ಲ.
ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ದಯವಿಟ್ಟು ಅತ್ತಿ ಸೊಸಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ರನಂತ ಮಾತಿಟ್ಟುಕೊಂಡು ಈಗ ಪದ ಮುಗಿಸಿ ಮತ್ತೆ ಮುಂದೆ ಹೋಗುದದ ವಸನ.
ಇಟ್ಕೊಂಡು ಮುಗಿಸಿ
ಹೆಂಗ ಕೇವು.
ಹೇಳ್ರಲ್ಲವ, ಹೇಳ್ರಿ ಹೆಂಗ್ರಿವ?
ತೊದಲು ಬಾಗಿ ಹೆಸರಾತ ಬಾಗಲಕೋಟ ಜಿಲ್ಲದ
ಜಲದಾಗ
ಮಡ್ಡಿಸಿದ್ದ ಬಂದ ನೆನದ ಮಲ್ಲಿಗೆ.
ಮಲ್ಲಿಗೆ ಹಣದಾಗ
ತೊದಲು ಬಾಗಿ ಹೆಸರಾತ ಬಾಗಲಕೋಟ ಮಡ್ಡಿಸಿದ್ದ ಬಂದ ನೆನದ ಮಲ್ಲಿಗೆ.
ಬಾಗಲಕೋಟೆ ಜಿಲ್ಲದಾಗ ಮಲ್ಲಿಗೆ ವನದಾಗ
ಗುರುವ ಮಾಳು ಕ್ಯಾಲಿ ಬರೆದ್ರು ಕುರಿಕಾಯಾಗ
ಏ ಗುರುವ ಮಾಳು ಕಾಲಿ ಬರ್ದ ಕುರಿಕಾಯಾಗ
ಗುರುವಾಗಿ ಕಲಶಾರು ಅಕ್ಷತಾಗ ಗುರುವಾಗಿ ಕಲಶಾರ
ಅಕ್ಷತಾಗ ಅವರು ಕಲಚಾರ ಅಕ್ಷತಾಗ ನಂದುಳಿದು ಏನಾಯ್ತು ಈ ಜಗದಾಗ, ನಂದುಳಿದು ಏನಾಯ್ತು ಈ ಜಗದಾಗ, ಇಂದ ಬಿಟ್ಟ ನಾಳೆ ಹೋಗದು ಮಣ್ಣಾಗ, ಏ ನಾಳೆ ಬಿಟ್ಟ ನಾಡ್ದಾರೆ ಹೋಗದು ಮಣ್ಣಾಗ.
ಈ ಜಗದಾಗ ಎಂದ ಬಿಟ್ಟ ನಾಳೆ.